ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ಯಾನ್ ಕಾರ್ಡ್ ಬಗ್ಗೆ ಒಂದೆರಡು ಮಾಹಿತಿ ನೀಡಲು ಬಂದಿದ್ದೇನೆ. ಏನಪ್ಪ ಪ್ಯಾನ್ ಕಾರ್ಡ್ ಅಂದರೆ, ಇವಾಗ ನೋಡಿ ಸ್ನೇಹಿತರೆ, ಒಂದಿಷ್ಟು ಜನ ಹೇಳ್ತಿದ್ದಾರೆ ಏನಪ್ಪ ಅಂದರೆ, ಇವಾಗ ಅಕೌಂಟ್ ತೆಕ್ಕೋಬೇಕಂತ ಹೋಗ್ಬೇಕಂತ ಅಂದ್ಕೊಂಡ್ರೆ ಅವಾಗ ಅಕೌಂಟಲ್ಲಿ ಅಕೌಂಟ್ ತೆಗಿಬೇಕಾದ್ರೆ ಪ್ಯಾನ್ ಕಾರ್ಡ್ ಅಂತೂ ಬೇಕು, ಪ್ಯಾನ್ ಕಾರ್ಡ್ ಅಂತೂ ಬೇಕೇ ಬೇಕು. ಅಕೌಂಟ್ ತೆಕ್ಕೋಬೇಕಪ್ಪ ಅಂದರೆ ಪ್ಯಾನ್ ಕಾರ್ಡ್ ಅಂತೂ ಇರಲೇಬೇಕಾಗುತ್ತದೆ. ಸ್ನೇಹಿತರೆ, ಎಲ್ಲರ ಹತ್ರ ಪ್ಯಾನ್ ಕಾರ್ಡ್ ಇರುತ್ತೆ, ಆದರೂ ಕೂಡ ಪ್ಯಾನ್ ಕಾರ್ಡ್ ಇದ್ದರೂ ಕೂಡ ಇವಾಗ ನೋಡಿ ಆಧಾರ್ ಕಾರ್ಡ್ ಅಂತೂ ಬೇಕು. ಆಧಾರ್ ಕಾರ್ಡ್ನಲ್ಲಿ ಮೊದಲು ನೀವು ಆಧಾರ್ ಕಾರ್ಡ್ ಬೇರೆದಿರುತ್ತೆ ಅಂತ ತಿಳಿದುಕೊಳ್ಳಿ. ಅಂದರೆ ನೀವು ಸಹ ಒಂದು ಫಿಫ್ಟೀನ್ ಇಯರ್ಸ್ ಸಿಕ್ಸ್ಟೀನ್ ಇಯರ್ಸ್ ಇದ್ದಾಗ ತೆಗೆದಿರೋ ಆಧಾರ್ ಕಾರ್ಡೇ ಬೇರೆ ಇರುತ್ತೆ. ಅಂದರೆ ಸಪೋಸ್ ಏನೋ ಒಂದು ಸ್ಪೆಲ್ಲಿಂಗೇ ಮಿಸ್ಟೇಕ್ ಆಗಿರ್ಬೋದು ಅಥವಾ ಏನಾರೇ ಆಗಿರ್ಬೋದು, ಒಂದು ಪ್ರಾಬ್ಲಮ್ ಆಗಿರುತ್ತೆ ಅಂತ ತಿಳಿದುಕೊಳ್ಳಿ. ಆವಾಗ ನೋಡಿ ಅವರು ಅಕೌಂಟ್ ತಗೋಬೇಕಾದ್ರೆ ಪ್ಯಾನ್ ಕಾರ್ಡ್ ಅಂದ್ರೆ ಅವಾಗ ಆಧಾರ್ ಕಾರ್ಡ್ ಆ ಆಧಾರ್ ಕಾರ್ಡ್ ಕೊಟ್ಟು ಪ್ಯಾನ್ ಕಾರ್ಡ್ ಮಾಡಿಸಿರ್ತಾರೆ. ಅವರಿಗೆ ಇವಾಗ ಅಕೌಂಟ್ ತಗೊಂಬಂದದ, ಇವಾಗ ಆಧಾರ್ ಕಾರ್ಡ್ನು ಚೇಂಜ್ ಆಗ್ಯದ. ಇವಾಗ ನೀವು ಅಕೌಂಟ್ ತಕ್ಕೋಬೇಕಾದ್ರೆ ಪ್ಯಾನ್ ಕಾರ್ಡ್ ಅಂತೂ ಕೇಳ್ತಾರೆ. ಆ ಪ್ಯಾನ್ ಕಾರ್ಡ್ನಾಗಿರೋಂಥ ಹೆಸರು ಬೇರೆ ಇತ್ತು ಅಥವಾ ಆಧಾರ್ ಕಾರ್ಡ್ನಾಗ ಇದ್ದಂಥ ಹೆಸರು ಚೇಂಜ್ ಇತ್ತು ಅಂದರೆ ಬರೋದಿಲ್ಲ, ಅದು ಪ್ಯಾನ್ ಕಾರ್ಡ್ ಕರೆಕ್ಷನ್ ಮಾಡ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ಪ್ಯಾನ್ ಕಾರ್ಡ್ ಕರೆಕ್ಷನ್ ಎಲ್ಲಿ ಮಾಡಿಸಿಕೊಳ್ಳಬೇಕಪ್ಪ? ಈ ಪ್ಯಾನ್ ಕಾರ್ಡ್ ನನಗೀಗ ಅಂದ್ರೆ ಅಕೌಂಟ್ ತೆಕ್ಕೊಳ್ಳೋಕೆ ನಂಗೆ ಅಕೌಂಟ್ ತೆಕ್ಕೊಳ್ಬೇಕಂತ ನಂದದ, ಬಟ್ ಆದ್ರೆ ಇವಾಗ ಅಕೌಂಟ್ ತೆಕ್ಕೋಬೇಕಾದ್ರೆ ಪ್ಯಾನ್ ಕಾರ್ಡ್ ಕೇಳತ್ತಾರೆ. ನಂಗೆ ಪ್ಯಾನ್ ಕಾರ್ಡ್ನಾಗ ನನ್ನ ಹೆಸರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ಯದ, ಇವಾಗ ನಾ ಏನು ಮಾಡಲಿ, ಎಲ್ಲಿ ಹೋಗಬೇಕು, ಅದಕ್ಕೆ ಡಾಕ್ಯುಮೆಂಟ್ ಏನೇನು ಬೇಕು ಅಂತ ಯೋಚನೆ ಮಾಡ್ಲತ್ತಿರ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ಜಾಸ್ತಿ ಏನು ತಲೆ ಕೆಡಿಸ್ಕೊಂಬಂಥ ಡಾಕ್ಯುಮೆಂಟ್ಸ್ ಏನಿಲ್ಲ. ಅವರ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು Aadhaar card link mobile number, ಹಾಗೆ ಅವರ ಒಂದು ಫೋಟೋ, ಇಷ್ಟು ಇದ್ದರೆ ಸಾಕು, ಅವರ ಪ್ಯಾನ್ ಕಾರ್ಡ್ ಕರೆಕ್ಷನ್ ಮಾಡಿಕೊಡುತ್ತೇವೆ. ಈಗ ಪ್ಯಾನ್ ಕಾರ್ಡ್ ಕರೆಕ್ಷನ್ ಎಲ್ಲಿ ಮಾಡಿಸಬೇಕಪ್ಪ ಅಂತ ಯೋಚನೆ ಮಾಡ್ತಿರ್ಬೋದು ಸ್ನೇಹಿತರೆ. ತಕ್ಷಣವೇ ಆಳಂದ್ ಚೆಕ್ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ನಿಮ್ಮ ಪ್ಯಾನ್ ಕಾರ್ಡ್ ಕರೆಕ್ಷನ್ ಮಾಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಮಾಹಿತಿ ಪಡೆದುಕೊಳ್ಳಬಹುದು. ಹಾಗೆ ಈ ನನ್ನ ಪ್ಯಾನ್ ಕಾರ್ಡ್ ಮಾಹಿತಿ ಬಗ್ಗೆ ತಮಗೆಲ್ಲರಿಗೂ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.